ಈ ಅಮ್ಮ ಆಶ್ರಮ ಮಾಡಿರೋದಲ್ದಲೆ ನಾವು ಕೊಡ್ಬೇಕಾ? ಯಾರು ಸಾಕು ಅಂದ್ರು ಇವ್ರನ್ನ? ಒಂದು ಮನಸ್ಸಿಗೆ ನನಗೆ ಒಂದು ಸ್ಕೂಲ್ ಫೀಲ್ಡಿಂದ ನಾನು ತುಂಬ ಈ ವಯಸ್ಸಾದವರು ನೋಡಿದ್ರೆ ಒಂದು ಸ್ವಲ್ಪ ಏನೋ ಇಬ್ರು ಮೂರು ಹಾಗೆ ಹಂತಂತವಾಗಿ ಹಂತಂತವಾಗಿ ಇದು ಸುಮಾರು ಒಂದು 500 ಜನಕ್ಕೆ ತುಂಬ ಕಷ್ಟ ಅನ್ನಿಸ್ಬಿಡ್ತು ನಮ್ಗೆ ಅವ್ರು ನೋಡ್ಕೊಳ್ಳೋದಕ್ಕೆ. ಒಂದು ಗೌರ್ಮೆಂಟ್ ಫಂಡ್ಸ್ ಇಲ್ಲ, ಏನೂ ಇಲ್ಲ. ದಿನಾ ನಾನು ಎಷ್ಟೋ ಅಂತ ಜನಗಳಿಗೆ ನಾನು ಅದು ಕೊಡಿ ಇದು ಕೊಡಿ ಅಂತ ಕೇಳೋದು. ತಿಳುವಳಿಕೆ ಇಲ್ದಿರೋ ಜನ ಅಂತಾರೆ ಗೌರ್ಮೆಂಟ್ ಫಂಡ್ಸ್ ಬರುತ್ತೆ, ಅಷ್ಟಿಲ್ದಲೇ ಮಾಡ್ತಾರಾ? ಲೈವಲ್ಲಿ ನಂದು ಬ್ಯಾಂಕ್ ಸ್ಟೇಟ್ಮೆಂಟ್ ತೋರಿಸ್ತೀನಿ, ಏನು ನನ್ನ ಟ್ರಸ್ಟ್ ಬ್ಯಾಂಕ್ ಸ್ಟೇಟ್ಮೆಂಟ್. ಕರ್ನಾಟಕದ ಜನತೆಗೆ ನಾನು ಒಂದು ಕೃತಜ್ಞತೆಗಳನ್ನು ಹೇಳ್ತೀನಿ, ನಮ್ಮ ತಾಲೂಕಿನ ಜನತೆಗೆ.
ಮಾತೃಶ್ರೀ ನಿರಾಶ್ರಿತರ ಆಶ್ರಯಧಾಮ ಚಾರಿಟಬಲ್ ಟ್ರಸ್ಟ್, ತಿರುಮಲ ಶೆಟ್ಟಿಹಳ್ಳಿ ಕ್ರಾಸ್, ಸೌಖ್ಯ ರಸ್ತೆಯಲ್ಲಿರುವ ಶ್ರೀಮತಿ ರಾಧಾರವರು ನಡೆಸುತ್ತಿರುವ ಆಶ್ರಮದಲ್ಲಿ ಸುಮಾರು 85ಕ್ಕೂ ಹೆಚ್ಚು ಹಿರಿಯ ತಂದೆ ತಾಯಿಗಳಿಗೆ ತಾಯಿಯಾಗಿ ಅವರಿಗೆ ಆಶ್ರಯವನ್ನು ನೀಡಿ ಅವರನ್ನು ಪೋಷಣೆ ಮಾಡುತ್ತಿದ್ದಾರೆ. ಈ ಒಂದು ಕಟ್ಟಡ 3 ಅಂತಸ್ತಿನ ಕಟ್ಟಡವಾಗಿದ್ದು, ಮೊದಲನೇ ಮಹಡಿ, ಎರಡನೇ ಮಹಡಿ, ಮೂರನೇ ಮಹಡಿಯಲ್ಲಿ ಕೂಡ ವಾಸವಿದ್ದಾರೆ. ಆದರೂ ಕೂಡ ಇಲ್ಲಿ ಜಾಗ ಸಾಕಾಗ್ತಿಲ್ಲ. ಇವರು ಚಿಕ್ಕಂದಿನಲ್ಲೇ ಹಿರಿಯರ ಸೇವೆ ಮಾಡಬೇಕು ಅನ್ನೋ ಕನಸನ್ನು ಹೊಂದಿ ಅದರಂತೆಯೇ 15 ವರ್ಷಗಳ ಹಿಂದೆ ಒಬ್ಬ ಹಿರಿಯ ಅಜ್ಜಿಯನ್ನು ಸಾಕುವ ಮುಖಾಂತರವಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ ಸುಮಾರು 600 ಜನರಿಗೆ ಇದುವರೆಗೂ ಆಶ್ರಯವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಸಾಕಷ್ಟು ಜನ ತೀರಿ ಹೋಗಿದ್ದಾರೆ. ಸದ್ಯ ಇವರ ಆಶ್ರಮದಲ್ಲಿ ಸುಮಾರು 85 ಜನ ಹಿರಿಯ ಜೀವಿಗಳಿದ್ದು ಅವರಿಗೆ ಪ್ರತಿನಿತ್ಯ ಮೂರೊತ್ತು ಊಟ, ಬಟ್ಟೆ, ಆಸ್ಪತ್ರೆ, ಚಿಕಿತ್ಸೆ ಎಲ್ಲವನ್ನ ನೋಡ್ತಿದ್ದಾರೆ. ಇರ್ತಕ್ಕಂಥ ಜಾಗ ಸಾಕಾಗ್ತಿಲ್ಲ. ದಿನೇ ದಿನೇ ಇವ್ರಿಗೆ ಬರ್ತಾ ಇರ್ತಕ್ಕಂಥ ಆ ಹಿರಿಯ ಜೀವಿಗಳು ಜಾಸ್ತಿ ಆಗ್ತಾ ಇದ್ದಾರೆ. ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾಗಿರುವ ಸಿ ನಾಗರಾಜ್ ಅವರು ಈ ಒಂದು ಕಟ್ಟಡವನ್ನು ಉಚಿತವಾಗಿ ನೀಡಿದ್ದಾರೆ. ಆದರೂ ಕೂಡ ಇವರಿಗೊಂದು ಸದ್ಯ ಆಂಬ್ಯುಲೆನ್ಸ್ನ ವ್ಯವಸ್ಥೆ ಅತ್ಯವಶ್ಯಕವಾಗಿದೆ. ಬರ್ತಕ್ಕಂಥ ದಾನಿಗಳು ಸಾಕಷ್ಟು ಜನ ಅವರಿಗೆ ಊಟದ ವ್ಯವಸ್ಥೆ ಮಾಡಿದ್ರು ಕೂಡ, ಅಕ್ಕಿಯನ್ನು ಕೊಟ್ಟರು ಕೂಡ ಇವರಿಗೆ ಇತರೆ ಮಸಾಲೆ ಪದಾರ್ಥಗಳು, ಶಾಂಪು, ಟೂತ್ ಪೇಸ್ಟು, ಬ್ರಷ್ಷು, ಫಿನಾಯಿಲು ಈ ಥರ ಸಾಮಗ್ರಿಗಳ ಹೆಚ್ಚಿನ ಅವಶ್ಯಕತೆ ಇದೆ. ಹಾಗೆ ಒಂದು ವಿಶೇಷವಾಗಿ ಆಂಬ್ಯುಲೆನ್ಸ್ ಕೂಡ ಬೇಕಾಗಿದ್ದು, ಇವರಿಗೆ ಏನೆಲ್ಲ ಅವಶ್ಯಕತೆ ಇದೆ, ಇವರು ಹೇಗೆ ಆಶ್ರಮವನ್ನು ಮಾಡಿದ್ರು, ಇವರ ಆಶ್ರಯ ಏನು, ಇವರ ಹಿನ್ನೆಲೆ ಏನು ಎಂಬುದರ ಬಗ್ಗೆ ಬನ್ನಿ ಒಂದು ಸಂದರ್ಶನವನ್ನು ಮಾತೃಶ್ರೀ ನಿರಾಶ್ರಿತ ಆಶ್ರಯಧಾಮ ಚಾರಿಟಬಲ್ ರಾಧಾ ಅವ್ರ ಜೊತೆ ಮಾಡೋಣ. ಹಾಗೆ ಇವರ ನಂಬರನ್ನು ಕೂಡ ವಿಡಿಯೋ ಮೇಲೆ ಹಾಕಿರ್ತೀವಿ, ಸಹಾಯ ಮಾಡೋರು ಮಾಡ್ಬೋದಾಗಿದೆ. ಮೇಡಮ್ ನಮಸ್ಕಾರ.
ನಮಸ್ತೆ.
ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ರಾಧಾ, ಮಾತೃಶ್ರೀ ರಾಧಾ.
ಸೊ ನಾನಿವತ್ತು ಬಂದಿರತಕ್ಕಂಥ ಜಾಗ ತಿರುಮಲ ಶೆಟ್ಟಿಹಳ್ಳಿ ಕ್ರಾಸು, ಸೌಖ್ಯ ರಸ್ತೆ ಇರ್ತಕ್ಕಂಥ ಮಾತೃಶ್ರೀ ನಿರಾಶ್ರಿತರ ಆಶ್ರಯಧಾಮ ಚಾರಿಟಬಲ್ ಟ್ರಸ್ಟ್ ಬಂದಿದ್ದೀನಿ. ಸೊ ಮೇಡಮ್, ನೀವು ಆಶ್ರಮ ಮಾಡಬೇಕು ಅಂತ ಹೇಗೆ ಅನಿಸ್ತು ನಿಮಗೆ?
ಅಣ್ಣ, ನಮ್ಮನೆಯಲ್ಲಿ ತುಂಬ ಹಿರಿಯರು ನಮ್ಮಲ್ಲಿ ತುಂಬ ಜನ ಇದ್ರು. ಅಜ್ಜಿ ಆಗಿರ್ಬೋದು, ಇಲ್ಲ ನಮ್ಮ ತಂದೆ ಒಬ್ರಿದ್ರು ತೀರ್ಕೊಂಡ್ರು, ನನ್ನ ಜೊತೆ ಒಬ್ಬ ಅಣ್ಣ ಒಬ್ಬರು ತೀರ್ಕೊಂಡ್ರು. ಏನೋ ಒಂದು ಮನಸ್ಸಿಗೆ ನನಗೆ ಒಂದು ಸ್ಕೂಲ್ ಫೀಲ್ಡಿಂದ ನಾನು ತುಂಬ ಈ ವಯಸ್ಸಾದವರು ನೋಡಿದ್ರೆ ಒಂದು ಸ್ವಲ್ಪ ಏನೋ ಒಲವು. ಹಾಗಾಗಿ ಹೊಸಕೋಟೆಯಲ್ಲಿ ನಾನು ಸುಮಾರು 15 ವರ್ಷದಕ್ಕೆ ಹಿಂದೆನೇ ಒಂದು ಟೈಲರಿಂಗು ಮತ್ತು ಬ್ಯೂಟಿಷಿಯನ್ ತರಬೇತಿಯನ್ನು ಮಾಡ್ತಾ ಇದ್ದೆ. ಆ ಟೈಮಲ್ಲಿ ಒಂದಿಬ್ಬರನ್ನ ಯಾರಾದ್ರೂ ಒಂದು ವಯಸ್ಸಾಗಿರ್ತಕ್ಕಂಥವ್ರನ್ನ, ಯಾರು ದಿಕ್ಕು ದೇಶ ಇಲ್ದಿರ್ತಕ್ಕಂಥವ್ರನ್ನ ಅಡಾಪ್ಟ್ ಮಾಡ್ಕೊಂಡು ನಾನು ಅವ್ರಿಗೊಂದು ಆಶ್ರಯ ಆಗ್ಬೇಕು ಅಂತ ಹೇಳ್ಬಿಟ್ಟು ಒಬ್ಬರೇ ಒಬ್ಬರನ್ನ ಕರ್ಕೊಬಂದು ನಾನು ಒಂದು ಟೈಲರಿಂಗ್ ಕ್ಲಾಸಲ್ಲಿ ಒಂದು ಪಕ್ಕ ಒಂದು ರೂಮ್ ಇತ್ತು, ಆ ರೂಮಲ್ಲಿ ಇಟ್ಕೊಂಡು ಮನೆಯಿಂದಲೇ ಅಡುಗೆ ಮಾಡ್ಕೊಡೋಕೆ ಕೊಡೋದು, ಅವ್ರಿಗೆ ಒಂದು ಸೇವೆ ಮತ್ತು ಪೋಷಣೆಯನ್ನ ಮಾಡ್ತಾ ಇದ್ದೆ. ಅದು ಹೇಗೋ ಗೊತ್ತಿಲ್ಲ, ಜನಗಳಿಗೆ ಒಬ್ಬೊಬ್ರಿಗೆ ಒಬ್ರಿಗೆ ಆ ಕ್ಲಾಸ್ ಬರ್ಬೇಕಾದ್ರೆ ಹೆಣ್ಮಕ್ಳು ಅವರು ಇವರೆಲ್ಲ ಓ ಅಜ್ಜಿನ ಯಾರನ್ನ ಸಾಕ್ತಾ ಇದಾರೆ ಅನ್ನೋದು ವಿಚಾರ ಗೊತ್ತಾಗಿ ಒಬ್ರು ಇಬ್ರು ಮೂರು ಹಾಗೆ ಹಂತಂತವಾಗಿ ಹಂತಂತವಾಗಿ ಇದು ಸುಮಾರು ಒಂದು 500 ಜನಕ್ಕೆ ರೀಚ್ ಆಗ್ಬಿಡ್ತು. ಇನ್ನ ಕರ್ಕೊಂಬರ್ತಾರೆ, ಅವ್ರು ನೋಡಿದ್ರೆ ಪರಿಸ್ಥಿತಿ ಆಗಿರುತ್ತೆ, ನಾನು ಬೇಡ ಅನ್ನೋದಕ್ಕೆ ಆಗೋದಿಲ್ಲ, ಕರ್ಕೊಳ್ಳೇಬೇಕಾಗುತ್ತೆ. ಹಾಗಾಗಿ ನಮ್ಗಿದು ತುಂಬಾ ದೊಡ್ಡ ಮಟ್ಟದಲ್ಲಿ ಬೆಳೆಯೋಕ್ಕಾಗ್ಬಿಡ್ತು. ಆ ಬೆಳೆದಿದ್ದೊಂದು ಪಕ್ಷ ಇಲ್ಲಿ ತುಂಬಾ ಕಷ್ಟ ಅನ್ನಿಸ್ಬಿಡ್ತು ನಮ್ಗೆ ಅವ್ರು ನೋಡ್ಕೊಳ್ಳೋದಕ್ಕೆ. ಅಂತ ಟೈಮಲ್ಲಿ ನಮ್ಮ ಕರ್ನಾಟಕದ ಜನತೆಗೆ ನಾನು ಒಂದು ಕೃತಜ್ಞತೆಗಳನ್ನ ಹೇಳ್ತೀನಿ, ನಮ್ಮ ತಾಲೂಕಿನ ಜನತೆಗೆ. ಆ ಟೈಮಲ್ಲಿ ಒಂದ್ ಸ್ವಲ್ಪ ನಮ್ಗೆ ಅಕ್ಕಿ ಬೇಳೆ ಈ ತರದಕ್ಕೆಲ್ಲ ಒಂದು ಸಹಾಯ ಮಾಡಿದ್ರು. ಹಂಗಾಗಿ ಮಾಡ್ಕೊಂಡ್ ಬರ್ತಾ ಇದೀವಿ.
ಮೇಡಮ್, ಈಗ ಎಷ್ಟು ಜನ ಇದ್ದಾರೆ ಆಶ್ರಮದಲ್ಲಿ?
ಈಗ 85 ಜನ ಇದ್ದಾರೆ.
ಅದರಲ್ಲಿ ಪುರುಷರು, ಮಹಿಳೆಯರು ಎಲ್ಲ ಇದ್ದಾರೆ?
ಎಲ್ಲ ಒಟ್ಟು ಸೇರಿ.
ಸೊ ಇವ್ರು ನಿಮ್ಗೆಲ್ಲ ಎಲ್ಲಿ ಸಿಗ್ತಾರೆ? ಯಾರಾದ್ರೂ ಫೋನ್ ಮಾಡಿ ಹೇಳ್ತಾರ ಅಥವಾ ಯಾರಾದ್ರೂ ತಂದು ಬಿಡ್ತಾರ ಅಥವಾ ಹೇಗೆ?
ಅಣ್ಣ, ಈಗ ಫೋನ್ ಮಾಡಿ ಹೇಳಿದಾಗ ನಾನು ಕರ್ಕೊಂಬರುವಷ್ಟು ಆರ್ಥಿಕವಾಗಿ ನನಗೆ ಒಂದು ಗಾಡಿ ವ್ಯವಸ್ಥೆ ಇಲ್ಲ. ಆಶ್ರಮಕ್ಕೆ ಒಂದು ಆಂಬುಲೆನ್ಸ್ ಮತ್ತೆ ಗಾಡಿ ವ್ಯವಸ್ಥೆ ಇಲ್ಲ. ಈಗಾಗಲೇ ಸುಮಾರು ವಿಡಿಯೋಗಳಲ್ಲಿ ನಾನು ನಮಗೆ ಒಂದು ಆಂಬುಲೆನ್ಸ್ ವ್ಯವಸ್ಥೆ ಮಾಡಿಕೊಡಿ ಅಂತ ಕೂಡ ನಾನು ಒಂದು ಮನವಿಯನ್ನ ಇಟ್ಟಿದ್ದೀನಿ. ಅದು ಈಗಾಗಲೇ ಇನ್ನು ಯಾವುದು ಅದು ಕೊಡೋದಕ್ಕೆ ಭಗವಂತ ಯಾರಿಗೂ ಮನಸ್ಸು ಬಂದಿಲ್ಲ. ಹಾಗಾಗಿ ನಾನು ಹೋಗೋದಿಲ್ಲ. ಈ ಪೊಲೀಸ್ನವರು ಈಗ ಯಾರಾದ್ರೂ ಪಬ್ಲಿಕ್ ಕರ್ಕೊಂಡೋಗಿ ಅವ್ರ ಕಡೆ ಹೇಳ್ತಾರೆ, ಈ ತರ ಒಂದು ಅಜ್ಜಿನೋ ತಾತನೋ ರೋಡಲ್ಲಿ ಇದೆ ಅಂತ ಹೇಳಿದಾಗ ಅವ್ರೇನ್ ಮಾಡ್ತಾರೆ, ಲೆಟರ್ ಮಾಡಿಸಿ ತಗೊಬಂದು ಇಲ್ಲಿ ನಮ್ಮಲ್ಲಿ ಬಿಡ್ತಾರೆ. ಮತ್ತೆ ಯಾರಾದ್ರೂ ಪಬ್ಲಿಕ್ ಅರ್ಧ ರಾತ್ರಿಯಲ್ಲಿ ಅಲ್ಲಿ ಇಲ್ಲಿ ಎಲ್ಲಾದ್ರೂ ರೋಡ್ ಸೈಡ್ ಅಲ್ಲಿ ಭಿಕ್ಷೆ ಬೇಡ್ತಿರ್ತಂತ ಅಂತ ಆ ತರದವರೇ ನಮ್ಮಲ್ಲಿ ಸುಮಾರು 95% ಅವರೇ ಇರೋದು.
ಸೊ ಈ ಬಿಲ್ಡಿಂಗ್ ಮೇಡಮ್?
ನಾನು ಆಕ್ಚುಲಿ ಹೊಸಕೋಟೆಯಲ್ಲಿ 3 ವರ್ಷ ಮಾಡಿದೆ. ಹೊಸಕೋಟೆಯಲ್ಲಿ 3 ವರ್ಷ ಮಾಡ್ಬೇಕಾದ್ರೆ ಅದು ನನಗೆ ಬಾಡಿಗೆ ಬಿಲ್ಡಿಂಗ್ ಇತ್ತು, ತುಂಬಾ ಚಿಕ್ಕದಾಗಿತ್ತು, ಮೇಲೆ ಇತ್ತು. ಆಗಾಗ ನಮ್ಮ ಬೆಳ್ಕೇರಿ ನಾಗರಾಜಣ್ಣವ್ರು ಇದಾರಲ್ಲ, ಅವ್ರಿಗೆ ನಾವು ಈ ಒಂದು ಮಾಧ್ಯಮದ ಮುಖಾಂತರ ಅವ್ರಿಗೆ ತುಂಬಾ ಕೃತಜ್ಞತೆಗಳು ಹೇಳ್ತೀವಿ. ನಾವು ಮಾಡ್ತಿರ್ತಕ್ಕಂಥ ಒಂದು ಸೇವೆಯಲ್ಲಿ ಭಗವಂತ ಅವ್ರಿಗೂ ಒಂದು ಚೂರು ಪಾಲು ಕೊಡ್ಲಿ, ಪುಣ್ಯದ ಪಾಲು ಅಂತ ಹೇಳೋದಕ್ಕೂ ನಾನು ಇಷ್ಟಪಡ್ತೀನಿ. ಅವ್ರು ಬಂದು ಪಾಪ ನೋಡಿದ್ರು, ಒಂದು ಕೋವಿಡ್ ಟೈಮಲ್ಲಿ ಬಂದ್ರು, ರೇಷನ್ ಏನು ಕೊಡೋದಕ್ಕೆ ಬಂದು ಅವ್ರಿಗೆ ತುಂಬಾ ಅನಿಸ್ತು, ತುಂಬಾ ಇಕ್ಕಟ್ಟು. ಅಷ್ಟು ಒಂದಿಬ್ಬರನ್ನ ಸಾಕೋ ಜಾಗದಲ್ಲಿ ಒಂದು 15-20 ಜನ ಇದ್ರು. ಆ ಟೈಮಲ್ಲಿ ನಮ್ದೊಂದು ತಿರುಮಚಟ್ಟಳ್ಳಿ ಕ್ರಾಸ್ ಅಲ್ಲಿ ಒಂದು ಲಯನ್ಸ್ ಕ್ಲಬ್ ಅಂತ ಮಾಡಿದೀವಿ. ಅದ್ರ ಮುಖಸ್ಥರು ಯಾರೋ ಒಬ್ರು ತೀರ್ಕೊಂಡಿದ್ದಾರೆ, ಅದು ಹಾಗೆ ಖಾಲಿ ಇದೆಯಮ್ಮ, ನಾನು ಸ್ವಲ್ಪ ರೆಡಿ ಮಾಡಿಸ್ಕೊಡ್ತೀನಿ, ಬೇಕಾದ್ರೆ ಅದ್ರಲ್ಲಿ ನೀವು ನಡೆಸ್ಕೊಳ್ಳಿ ಅಂತ ಹೇಳಿದ್ರು ಅವರು. ಸರಿ, ನಾವು ಸ್ವಲ್ಪ ದಿನ ದೂರ ಅಲ್ವಾ ಹೊಸಕೋಟೆಗೆ ಇಲ್ಲಿ ಬಂದ್ಬಿಟ್ಟು ಸ್ವಲ್ಪ ದಿನ ವೇಟ್ ಮಾಡಿದ್ವಿ. ಆಮೇಲೆ ನಮ್ಗಲ್ಲಿ ಜನ ಜಾಸ್ತಿ ಆದಾಗ ವಿಧಿ ಇಲ್ದಲೇನೆ ನಾವು ಇದ್ದಿದ್ದು ಮನೆ ಮಠ ಊರು ಎಲ್ಲ ಬಿಟ್ಟು ಇವ್ರಿಗೋಸ್ಕರ ಬಂದು ನಾವೇ ಇಲ್ಲಿ ಸ್ಥಳಾಂತರವನ್ನು ಮಾಡಿಕೊಂಡು ಬಾಡಿಗೆ ಮನೆ ಮಾಡಿಕೊಂಡು ಆಮೇಲೆ ಎಲ್ಲ ಇಲ್ಲಿಗೆ ಶಿಫ್ಟ್ ಮಾಡ್ಕೊಂಡು, ಇಲ್ಲಿ ಶಿಫ್ಟ್ ಮಾಡ್ಕೊಂಡ್ಮೇಲೆ 100 ಜನ ರೀಚ್ ಆದ್ರು.
ಈಗಾಗಲೇ ನಮ್ಮಲ್ಲಿ ಸುಮಾರು ಒಂದು 60-70 ಜನ ಮೇಲೆ ತೀರ್ಕೊಂಡಿದ್ದಾರೆ.
ಎಷ್ಟು ಅಂದಾಜು ಬಾಡಿಗೆ ಎಷ್ಟು ಬಾಡಿಗೆ ಕೊಟ್ಟರೆ ಎಷ್ಟಾಗ್ಬೋದು ಮೇಡಮ್ ಬಿಲ್ಡಿಂಗ್?
ಅಣ್ಣ, ಈ ಒಂದು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇಲ್ಲಿ ಬಾಡಿಗೆ ಕೊಡ್ಬೇಕಂದ್ರೆ ಇದಕ್ಕೊಂದು 50,000 ಆದ್ರೂ ಕೊಡ್ಬೇಕು.
ಅಂದ್ರೆ ಒಂದು ಕನ್ನಡ ಉಚಿತವಾಗಿ ಕೊಟ್ಟಿದ್ದಾರೆ ನಾಗರಾಜ್ ಅವರು.
ಉಚಿತವಾಗಿ.
ಸೊ
ನೀವು ಎಷ್ಟು ದಿನ ನಡೆಸ್ತೀರೋ ಅಷ್ಟು ದಿನದವರೆಗೂ ನೀವು ನಡೆಸ್ಕೊಂಡೋಗಿ.
ನಮೀಗ ನಮ್ಮ ಮನೆಗೆ ಒಬ್ಬ ಯಾರಾದ್ರೂ ಅತಿಥಿ ಬಂದ್ಬಿಟ್ರೆ ಅವ್ರೊಬ್ಬರಿಗೆ ಊಟದ ವ್ಯವಸ್ಥೆ ಮಾಡ್ಲಿಕ್ಕೆ ನಾವು ಒಂದ್ ಸ್ವಲ್ಪ ಯೋಚನೆ ಮಾಡ್ತೀವಿ.
ನಿಜ.
ಅದರಲ್ಲಿ ದಿನಕ್ಕೆ 3 ಟೈಮ್ ಇವ್ರಿಗೆ 80-85 ಜನಕ್ಕೆ ಊಟದ ವ್ಯವಸ್ಥೆ ಎಲ್ಲ ಹೇಗ್ ಮಾಡ್ತೀರಾ? ತಿಂಡಿ, ಊಟ, ರಾತ್ರಿ?
ಕಷ್ಟ ಇದೆ ಅಣ್ಣ. ಅದೇ ನಾನು ಪ್ರತಿ ಒಂದು ವಿಡಿಯೋದಲ್ಲಿ ಅವ್ರಿಗೆ, ಕರ್ನಾಟಕದ ಜನತೆಗೆ ಎಲ್ಲ ನನ್ನ ಅಣ್ಣ ತಮ್ಮಂದ್ರ ಅಕ್ಕ ತಂಗಿಯರಿಗೂ ನಾನೊಂದು ಭಿಕ್ಷೆ ಬೇಡ್ತೀನಿ, ಕೇಳ್ಕೊಂತೀನಿ, ನನಗೆ ಅಕ್ಕಿ ಬೇಕು, ದುಡ್ಡು ಕೊಡಿ ಅಂತ ನಾನು ಯಾವ್ದ್ರಲ್ಲೂ ನಾನು ಕೇಳಲ್ಲ. ಅಕ್ಕಿ ಬೇಕು ನನಗೆ, ಬೇಳೆ ಬೇಕು, ತರಕಾರಿ ಬೇಕು ಅಂತ ಕೇಳ್ಕೊಂತೀನಿ. ಸಾಧ್ಯವಾದಷ್ಟು ನನಗೆ ಪಬ್ಲಿಕ್ ಇಂದನೇ ಹೆಲ್ಪ್ ಆಗ್ತಾ ಇದೆ.
ಸೊ ಯಾವತ್ತಾದ್ರೂ ಇವತ್ತು ರೇಷನ್ ಇಲ್ಲಪ್ಪ, ಊಟಕ್ಕಿಲ್ಲ ಅನ್ನೋ ಪರಿಸ್ಥಿತಿ ಬಂದಿದ್ಯಾ?
ಆಗಿದೆ ಅಣ್ಣ, ಬಂದಿದೆ.
ಏನ್ ಮಾಡಿದೀರಾ ಆ ಟೈಮಲ್ಲಿ?
ಆ ಟೈಮಲ್ಲಿ ಏನು ಮಾಡೋಕ್ಕಲ್ಲ, ನಂದು ಮನೇಲಿರ್ತಕ್ಕಂಥ ಜ್ಯುವೆಲರ್ಸ್ ಎಲ್ಲ ಹಡ ಇಟ್ಬಿಟ್ಟು ನಾನು ರೇಷನ್ ತಗೊಂಬಂದು ಹಾಕಿರೋದು ಒಂದು ದಾಖಲೆ ಸಮೇತ ನಾನು ಕೊಡ್ತೀನಿ.
ಸೊ ಈಗ ಊಟದ ಒಂದ್ ಕಡೆ ಆಯ್ತು, ಇಷ್ಟು 85 ಜನಕ್ಕೆ ಬಟ್ಟೆ, ಅವ್ರಿಗೆ ಮಲ್ಕೊಳ್ಳೋಕೆ ಬೆಡ್ಶೀಟು, ಹಾಸಿಗೆ ಎಲ್ಲ
ಬಟ್ಟೆ ಹೌದಣ್ಣ, ಕಷ್ಟ ಆಗ್ತಾ ಇದೆ. ಈಗ ಯಾರಾದ್ರೂ ಒಂದು ಬಡೇಸೋದು ಮಾಡ್ಕೊಂಡಾಗ ನಾನು ಅಲ್ಲಿ ಕೇಳ್ಕೊಂತೀನಿ, ರಿಕ್ವೆಸ್ಟ್ ಮಾಡ್ಕೊಂತೀನಿ, ನನಗೆ ಬೆಡ್ಶೀಟ್ ಬೇಕು, ಚಳಿಗಾಲ ಬರುತ್ತೆ, ಎಲ್ಲ ವಯಸ್ಸಾದಂಥವ್ರು ಇರೋದು ಅಂತೇಳಿ. ಈಗ ನೋಡಿ, ಇಷ್ಟು ಬೆಡ್ ಇದೆ, ಇಷ್ಟು ದಿವಾನ ಇದೆ, ಇಲ್ಲೂ ಸಾಲ್ತಾ ಇಲ್ಲ. ನೈಟು ಏನಾದ್ರೂ ನೀವು ಬಂದಿದ್ದೀರ ಅಂದ್ರೆ ಗೊತ್ತಾಗುತ್ತೆ, ಎಲ್ಲ ಚಾಪೆ ಹಾಕೊಂಡು ಅಲ್ಲಿಂದ ಅಲ್ಲಿವರೆಗೂ ಮಲಗಿರ್ತಾರೆ, ಮಲ್ಕೊಂತಾರೆ.
ಕೆಳಗಡೆ ಮಲಗಿರ್ತಾರೆ. ಸೊ ಇವ್ರಿಗೆಲ್ಲ ಔಷಧಿ, ಆಸ್ಪತ್ರೆ, ಟ್ರೀಟ್ಮೆಂಟ್ ಎಲ್ಲ ಹೇಗ್ ಮಾಡ್ತೀರಾ ಮೇಡಮ್?
ಅಣ್ಣ, ಈಗ ನಂದು ಆವಾಗಲೇ ಹೇಳಿದ್ನಲ್ಲ, ಹಾಗೆ ನನಗೆ ಗಾಡಿ ವ್ಯವಸ್ಥೆ ಇಲ್ಲ. ಈಗ ಮೊನ್ನೆ ಮಳೆ ಬಂದು ನಿಂತೋಯ್ತಲ್ಲ, ಒಂದು ಜಡಿಯಾಗಿ ಮಳೆ ಬಂದು ನಿಂತಾದ್ಮೇಲೆ ಸುಮಾರು ಇಲ್ಲಿ ಒಂದು 20ರಿಂದ 25 ಜನಕ್ಕೆ ಜ್ವರ, ಕೆಮ್ಮು, ನೆಗಡಿ
ಸೊ ಎಲ್ಲ ಒಟ್ಟಿಗೆ ವಾಸ ಮಾಡೋದು, ಒಬ್ರಿಗೊಬ್ರಿಗೆ ಹಂಚ್ಕೊಳ್ಳೋದು.
ಒಟ್ಟಿಗೆ. ಯಾಕಂದ್ರೆ ಪಕ್ಕ ಪಕ್ಕ ಇರ್ತಾರೆ, ನಮ್ಗೆ ಇಲ್ಲಿ ಜಾಗ ಇಲ್ದಲೆ ಎಲ್ಲ ಒಬ್ರ ಪಕ್ಕ ಒಬ್ರು ಇರ್ತಾರೆ. ಒಬ್ರು ಸ್ಪ್ರೆಡ್ ಆಯ್ತು ಅಂದ್ರೆ ಎಲ್ಲರಿಗೂ ಸ್ಪ್ರೆಡ್ ಆಗುತ್ತೆ ಅದು. ಹಾಗಾಗಿ ಇಲ್ಲೊಂದು ಕ್ಲಿನಿಕ್ ಇದೆ, ಒಬ್ರಿಗೆ ನೋಡಿಸ್ಬೇಕಂದ್ರೆ ಮಿನಿಮಮ್ ಒಂದು 500ರಿಂದ 600 ರೂಪಾಯಿ ಬೇಕೇ ಬೇಕು. ಕರ್ಕೊಂಡೋಗಿ ಇನ್ನೇನ್ ಮಾಡೋಕ್ಕೂ ಆಗೋದಿಲ್ಲ ಅಂದ್ಬಿಟ್ಟು ಕರ್ಕೊಂಡೋಗಿ ಕರ್ಕೊಂಡೋಗಿ ಕ್ಲಿನಿಕಲ್ಲಿ ತೋರಿಸ್ಕೊ ಬಂದ್ವಿ. ಮತ್ತೆ ಗೌರ್ಮೆಂಟ್ ಹಾಸ್ಪಿಟ್ಲು ನಮ್ಮ ರಾಘವೇಂದ್ರ ಡಾಕ್ಟ್ರು ದೇವರು ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ ಅವ್ರಿಗೆ. ಅವ್ರಿಗೆ ಹೋಗಿ ಹೇಳ್ತೀವಿ, ನಾವು ಈ ಥರ ಪ್ರಾಬ್ಲಮ್ ಇದೆ ಸರ್, ನನಗೆ ಕರ್ಕೊಂಬರಕ್ಕಾಗ್ತಾ ಇಲ್ಲ, ಏನಾದರೂ ಮೆಡಿಷನ್ ಇದೆಯಾ ಅಂತ ಹೇಳಿದ್ರೆ ಪಾಪ ಅವರು ಅಲ್ಲಿಲ್ದೇ ಇರ್ತಕ್ಕಂಥವ್ರನ್ನ ರೆಸಿಪ್ಟ್ ಬರ್ಕೊಡ್ತಾರೆ, ಮೆಡಿಕಲ್ ಅಲ್ಲಿ ಹೊರಗಡೆ ತಗೊಂತೀವಿ, ಅಲ್ಲಿರ್ತಕ್ಕಂಥ ಮೆಡಿಷನ್ಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ತಗೊಬಂದು ಹಾಗೆ ಮೇಂಟೈನ್ ಮಾಡ್ತಾ ಇದೀವಿ.
ಸೊ ಈಗ ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ನಾನು ಸೇವೆ ಮಾಡ್ಬೇಕು ಅನಿಸ್ತು, ಈಗ ಹೊರೆ ಜಾಸ್ತಿ ಆದಂಗೆ ಯಾಕಪ್ಪ ಬಂದೆ ಅಂತ ಏನಾದ್ರು ಅನ್ಸಿದ್ಯಾ?
ಅನ್ಸುತ್ತೆ. ಆದ್ರೆ ಇವರೆಲ್ಲ ಹೇಗಿದ್ದಾರೆ ಅಂದ್ರೆ ನನ್ನ ತಂದೆ ತಾಯಿ ತರ ನನಗೆ ಮನಸ್ಸಿಗೆ ಅನಿಸ್ಬಿಟ್ಟಿದ್ದಾರೆ ಅನ್ಸುತ್ತೆ ಒಂದೊಂದು ಟೈಮಲ್ಲಿ. ನನಗೂ ಹೆಲ್ತ್ ವಿಷಯ ಆದಾಗೆಲ್ಲ ನಾನು ಸಾಕು, ನನ್ಗೆ ಒಂದು ಆಸೆನೋ ತೀರ್ತು, ನನ್ಗೊಂದು ಪುಣ್ಯ ಅನ್ನೋದು ಬಂತು, ಬೇರೆ ಕಡೆ ಎಲ್ಲ ನಾನು ಶಿಫ್ಟ್ ಮಾಡ್ಕೊಂಬಿಡೋಣ, ಆಗಲ್ಲ, ಯಾಕೆ ಬೇಕು, ನನ್ಗೆ ಯಾವ ಸಪೋರ್ಟು ಇಲ್ಲ, ಒಂದು ಗೌರ್ಮೆಂಟ್ ಫಂಡ್ಸ್ ಇಲ್ಲ, ಏನೂ ಇಲ್ಲ. ದಿನಾ ನಾನು ಎಷ್ಟೋ ಅಂತ ಜನಗಳಿಗೆ ನಾನು ಅದ್ ಕೊಡಿ ಇದ್ ಕೊಡಿ ಅಂತ ಕೇಳೋದು. ಒಬ್ರು ಏನಂತಾರೆ ಗೊತ್ತಾ, ಈ ಅಮ್ಮ ಆಶ್ರಮ ಮಾಡಿರೋದಲ್ದಲೆ ನಾವು ಕೊಡ್ಬೇಕಾ, ಯಾರ್ ಸಾಕು ಅಂದ್ರು ಇವ್ರನ್ನ ನಾವು ನೀನ್ ಆಶ್ರಮ ಮಾಡಮ್ಮ, ನಾನು ಅಕ್ಕಿ ಬೇಳೆ ಕೊಡ್ತೀನಿ ಅಂತ ನಾನು ಹೇಳಿದ್ನ ಅನ್ನೋ ಮಾತು ಬಂದಿದೆ.
ಹಾಗೆ ಕೆಲವೊಂದ್ ಕಡೆ ಆರೋಪನ ಇದೆ, ದುಡ್ಡು ಮಾಡಕ್ಕೆ ಆಶ್ರಮ ಮಾಡ್ತಾರೆ, ಗೌರ್ಮೆಂಟ್ ಇಂದ ದುಡ್ಡು ಬರುತ್ತೆ, ಇವರು ಜನಗಳ ಹತ್ರ ದುಡ್ಡು ಕಲೆಕ್ಟ್ ಮಾಡಿ ಮಾಡಕ್ ಮಾಡ.
ದುಡ್ಡು ಮಾಡಕ್ಕೆ ಅಂತಾರೆ, ಅಂತಾರಣ. ಈ ತಿಳುವಳಿಕೆ ಇಲ್ದಿರ ಜನ ಅಂತಾರೆ ಗೌರ್ಮೆಂಟ್ ಫಂಡ್ಸ್ ಬರುತ್ತೆ, ಅಷ್ಟಿಲ್ದಲೇನೆ ಮಾಡ್ತಾರಾ? ನಿಜ ನೀವ್ ಹೇಳೋದು ಸತ್ಯ, ಅಷ್ಟಿಲ್ದಲ್ಲೇ ಮಾಡ್ತಲೆ ಅಂತಾರೆ. ಈಗ ಬೇಕಾದ್ರೆ ನಾನು ಲೈವ್ ಅಲ್ಲಿ ನಂದು ಬ್ಯಾಂಕ್ ಸ್ಟೇಟ್ಮೆಂಟ್ ತೋರಿಸ್ತೀನಿ, ಏನು ನನ್ನ ಟ್ರಸ್ಟ್ ಬ್ಯಾಂಕ್ ಸ್ಟೇಟ್ಮೆಂಟ್. ಯಾವ್ದಾದ್ರೂ ದಾನಿಗಳು ತಿಂಗಳಿಗೊಂದ್ಸಲಿ ನನ್ಗೆ 10,000 ಹಾಕೋರಿದ್ದಾರೆ ಅಥವಾ ನಾನು ಗೌರ್ಮೆಂಟ್ ಫಂಡ್ಸ್ ಇರೋಗಿದ್ರೆ ನಾನು ಈಗಿಂದ ಈಗ ಈ ಕ್ಷಣ ನಾನು ಏನ್ ಶಿಕ್ಷೆ ಕೊಟ್ಟರು ಅನುಭವಿಸ್ಕೊಂಡು ಹೊರಗಡೆ ಹೋಗೋದಕ್ಕೆ ನಾನು ಇಷ್ಟಪಡ್ತೀನಿ.
ಮೇಡಮ್, ಈಗ ರಾಜ್ಯದಲ್ಲಿ ಸಾಕಷ್ಟು ಆಶ್ರಮಗಳಿದಾವೆ. ಯಾವ ಆಶ್ರಮಕ್ಕೂ ಈ ಅನಾಥರನ್ನ ಹಿರಿಯರು ನೋಡ್ಕೊಳ್ಳೋಕೆ ಫಂಡ್ ಅಂತ ಏನು ಬರಲ್ವಾ?
ಇಡೀ ಜಿಲ್ಲೆಗೆ ಒಂದು ಆಶ್ರಮಕ್ಕೆ ಸಿಗುತ್ತೆ. ಅದೆಲ್ಲ ರಾಜಕೀಯವಾಗಿ ಹಣ ಒಂದು ಇದ್ರವಾಗಿ ಅದು ಹೊಟ್ಟೋಗುತ್ತೆ. ಅದು ಯಾವ ಆಶ್ರಮ ಅಂತ ನಾನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಇಡೀ ನಮ್ಮ ಜಿಲ್ಲೆಗೆ ಒಂದು ಆಶ್ರಮಕ್ಕೆ ವರ್ಷಕ್ಕೆ ಇಷ್ಟು ಅಂತೇನೋ ಫಂಡ್ಸ್ ಇದೆಯಂತೆ, ಅದು ನನಗೆ ಗೊತ್ತಿಲ್ಲ. ನಮ್ಗಂತೂ ಏನೂ ಇಲ್ಲಣ್ಣ.
ಸೊ ಇಲ್ಲಿ ಯಾರಾದ್ರೂ ತೀರ್ಕೊಂಡ್ರೆ ಅವ್ರ ದಫನ್ ಎಲ್ಲ ಹೇಗ್ ಮಾಡ್ತೀರಾ ಮೇಡಮ್?
ನಾನೇ ಅವ್ರ ಮಗಳಾಗಿ, ಮಗನಾಗಿ, ಅವ್ರ ತಂದೆ ಆಗಿ, ತಾಯಿಯಾಗಿ, ಸಂಬಂಧಿಕಳಾಗಿ ತೀರ್ಕೊಂಡ್ರೆ ನಾಳೆ ಹಾಗೆ ಇಟ್ಕೊಳಕ್ಕಾಗೋದಿಲ್ವಲ್ಲ, ನಾನೇ ಮಾಡ್ತೀನಿ. ಈ ಒಂದು 15 ದಿವಸದಲ್ಲಿ ನಮ್ಗೆ ಸುಮಾರು 7-8 ಜನ ತೀರ್ಕೊಂಡಿದ್ದಾರೆ.
ಸಾಮಾನ್ಯವಾಗಿ ಆಶ್ರಮ ಅಂದ ತಕ್ಷಣ ಎಲ್ಲರೂ ಏನ್ ಮಾಡ್ತಾರೆ ಅಂದ್ರೆ ಅಕ್ಕಿ ಕೊಡೋದು, ಊಟ ಕೊಡೋದು ಮಾಡ್ತಾರೆ.
ಹೌದು, ನಿಜ.
ಆದ್ರೆ ಇಲ್ಲಿ ನಿಮ್ಗೆ ಸಾಕಷ್ಟು ಬೇರೆ ಟೂತ್ ಬ್ರಷು, ಪೇಸ್ಟು, ಶಾಂಪು, ಹಾಗೆ ಬಟ್ಟೆ ಸೋಪು, ಬೆಡ್ಶೀಟು, ಅವ್ರಿಗೆ ಚಪ್ಪಲಿ, ಮೆಡಿಸಿನ್ ಸಾಕಷ್ಟು ಅವಶ್ಯಕತೆ ಇರುತ್ತೆ.
ಸೋಪು ಇದೆ ಇದೆ,
ಸೊ ಹಾಗಾಗಿ ಎಲ್ಲ ಆ ಥರದ್ದೆಲ್ಲ ಬರುತ್ತಾ ಮೇಡಮ್? ಆ ಥರದ್ದೆಲ್ಲ ಸಪ್ಲೈ ಮಾಡ್ತಾರಾ ಅಥವಾ ಕೊಡ್ತಾರ?
ತುಂಬಾ ಕಡಿಮೆ, ತುಂಬಾ ಕಡಿಮೆ. ಈಗ ಪ್ರತಿ ಒಂದು ಸಾಸಿವೆ ಇಲ್ಲಂದ್ರೂ ಅಡಿಗೆ ಮಾಡಕ್ಕಾಗಲ್ಲ. ಒಂದ್ ಸಾಸಿವೆನೂ ಹೊರಗಡೆಯಿಂದ ಕೊಡಿ ಅಂತ ನಾನು ಹೇಳೋದಕ್ಕಾಗೋದಿಲ್ಲ. ಆ ಥರದ್ದು ಇದ್ದಾಗ ನಾನೇ ಅದು ಏನಾದ್ರು ಮಾಡಿ ನಾನು ತರಲೇಬೇಕು, ಕೊಡ್ಲೇಬೇಕು. ಇನ್ನು ಹಾಗೆ ಇರಕ್ಕಾಗಲ್ಲ, ಸ್ನಾನ ಮಾಡ್ದಲ್ಲೇ ಇರಕ್ಕಾಗಲ್ಲ, ಹಲ್ಲುಜ್ಜಲ್ಲೇ ಇರಕ್ಕಾಗೋದಿಲ್ವಲ್ಲ, ಅದನ್ನ ನಾನೇ ವ್ಯವಸ್ಥೆ ಮಾಡ್ಕೊಂತಾ ಇದ್ದೀನಿ. ಕಷ್ಟ ಅನ್ನಿಸ್ತಾ ಇದೆ.
ಈಗ ಒಂದ್ ಕಡೆ ನಾನು ಹೇಳೋದು, ನೀವು 80-85 ಜನ ಅನಾಥರಿಗೆ ಹಿರಿಯ ತಂದೆ ತಾಯಿಗಳಿಗೆ ನೀವೇ ತಾಯಿ ಆಗಿದ್ದೀರಾ ಒಂದು ಖುಷಿ ಆದ್ರೆ, ಇನ್ನೊಂದ್ ಕಡೆ ಒಂದು ದುಃಖ ಏನಂದ್ರೆ ಇಷ್ಟು ಜನ ಅನಾಥರಿದ್ದಾರ, ಸಾಕಷ್ಟು ರಾಜ್ಯದಲ್ಲಿ ಅನಾಥಾಶ್ರಮಗಳು, ವೃದ್ಧಾಶ್ರಮಗಳಿದಾವೆ, ಅಷ್ಟೊಂದ್ ಜನ ಅನಾಥರಾಗಿದ್ದಾರಾ ಅಂತ ಒಂದ್ ಕಡೆ ದುಃಖನ ಆಗುತ್ತೆ.
ಹೌದು
ನೀವೇನ್ ಹೇಳ್ತೀರಾ ಮೇಡಮ್?
ಅಣ್ಣ, ನಾನು ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ದಯವಿಟ್ಟು ನಮ್ಮನ್ನ ತಂದೆ ತಾಯಿಗಳು ಹೆತ್ಬಿಟ್ಟು ಅವ್ರಿಗೊಂದು ವಿದ್ಯಾಭ್ಯಾಸ ಕೊಟ್ಟು ಫಾರಿನು ಅಲ್ಲಿ ಆ ಕಂಟ್ರಿ ಈ ಕಂಟ್ರಿ ಅಂತೇಳಿ ದೊಡ್ಡ ದೊಡ್ಡ ಮಟ್ಟದಲ್ಲಿ ನಾವು ಮಕ್ಕಳು ಬೆಳೆಸ್ಬಿಡ್ತೀವಿ. ಬೆಳೆಸಿದಾಗ ಅವ್ರಿಗೆ ಏನಾಗುತ್ತೆ, ಇವ್ರಿಗೆ ಒಂದು ವಯಸ್ಸಾದ್ಮೇಲೆ ಆ ಫ್ಲೈಟಲ್ಲಿ ಅವ್ರನ್ನ ಕರ್ಕೊಂಡು ಹೋಗೋಕ್ಕಾಗುತ್ತಾ?
ಜೀವ.
ತುಂಬಾ ಒಳ್ಳೆ ಡುಪ್ಲೆಕ್ಸ್ ಬಿಲ್ಡಿಂಗ್ ಕಟ್ಕೊಂತಾರೆ, ಮೇಲೆ ತಗೊಂಡೋಗಿ ಅಪ್ಪ ಅಮ್ಮನ ಇಡಕ್ಕಾಗುತ್ತಾ? ಅವ್ರ ಮಂಡಿ ನೋವು. ಇನ್ನ ಕರ್ಕೊಬಂದು ಇಲ್ಲಿ ಬಿಟ್ಟಿದೀವಿ ಅಂದ್ರೆ ಆಶ್ರಮದೊಳ ಅವ್ರಿಗೆ ಅವಮಾನ ಮಾಡ್ಬಿಡ್ತಾರೆ ಅಂತ ಹೇಳಿ ಏನ್ ಮಾಡ್ತಾರೆ, ಗೊತ್ತಿಲ್ದಲೇನೆ ಕರ್ಕೊಬಂದು ರೋಡಲ್ಲಿ ಬಿಟ್ಟೋಗಿರೋಂಥ ಸಿಚುವೇಶನ್ ಬೇಜಾನಿದೆ.
ಈಗಲೂ ನೋಡಿ, ಬೇಕಾದ್ರೆ ನೈಟು ನನ್ನ ಜೊತೆ ಬನ್ನಿ. ಈ ಒಂದು ಸರೌಂಡಿಂಗ್ ಇಲ್ಲಿಂದ ಒಂದು ಓಫರಮ್ವರೆಗೂ ಆಗಿರ್ಬೋದು, ಇಲ್ಲಿಂದ ಒಂದು ಹೊಸಕೋಟೆವರೆಗೂ ಹೋಗಿದೀವಿ ಅಂದ್ರೆ ಎಷ್ಟೋ ಜನ ಎಷ್ಟೋ ಜನ ರೋಡ್ಗಳಲ್ಲಿ ಬೆಡ್ಶೀಟ್ ಹಚ್ಕೊಂಡು ರೋಡ್ಗಳಲ್ಲಿ ಕೂತಿರೋದನ್ನ ನಾನು ನೋಡಿಸ್ತೀನಿ.
ಮೇಡಮ್, ಈಗ ನಿಮ್ಮ ಆಶ್ರಮಕ್ಕೆ ಏನೆಲ್ಲ ಅವಶ್ಯಕತೆ ಇದೆ? ಸೊ ರಾಜ್ಯದ ಜನತೆಗೆ ನೀವು ಏನು ಹೇಳಕ್ ಬಯಸ್ತೀರಾ? ಏನು ಸಹಾಯ?
ಮೊದಲಿಗೆ ನಾನು ನನ್ನ ಕರ್ನಾಟಕದ ಜನತೆಗೆ, ನನ್ನ ಅಣ್ಣ ತಮ್ಮಂದ್ರ ಅಕ್ಕ ತಂಗಿರು ನಾನು ಕೇಳ್ಕೊಳ್ಳೋದೇನಪ್ಪಾ ಅಂದ್ರೆ, ನನಗೆ ಒಂದು ಆಂಬುಲೆನ್ಸ್ ವ್ಯವಸ್ಥೆ ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಯಾಕಂದ್ರೆ ನಮ್ಗೆ ಇಲ್ಲಿ ನಿಯರ್ ಆಗಿ ಕೊಳ್ಳೂರು ರೈಲ್ವೆ ಗೇಟ್ ಇದೆ. ನಾವು 108 ಫೋನ್ ಮಾಡಿದೀವಿ ಅಂದರೆ ಗೇಟ್ ಏನಾದ್ರು ಕ್ಲೋಸ್ ಮಾಡ್ತು ಅಂದ್ರೆ ಅವ್ರು ಬರೋಷ್ಟರಲ್ಲೇ ಇಲ್ಲಿ ಸಾವಾಗುತ್ತೆ. ಅದು ನನಗೆ ಆಶ್ರಮ ಮಾಡಿ ನನಗೆ ತುಂಬಾ ನೋವಾಗ್ತಾ ಇರೋ ವಿಚಾರ ಅಂದ್ರೆ ಇದೊಂದೇ.
ಆಂಬುಲೆನ್ಸ್ ಅವಶ್ಯಕತೆ.
ಆಂಬುಲೆನ್ಸಿನ ಅವಶ್ಯಕತೆ. ಮತ್ತೆ ಮೇಲೆ ಜೆಂಟ್ಸ್ ಸುಮಾರು 60 ಜನದ ತನಕ ಇದ್ದಾರೆ. ಅವ್ರಿಗೆ ಬೆಡ್ ಇಲ್ಲ. ಬೆಡ್ ಇತ್ತು, ಮಲಗೋದಕ್ಕೆ ಹಾಸಿಗೆ ಇತ್ತು. ಆದರೆ ಮೊನ್ನೆ ಅದೇನೋ ಹುಳ ಪಳ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಅವ್ರು ಕಚ್ಬಿಡುತ್ತೆ ಅಂತ ಹೇಳಿ ಎಲ್ಲ ಪೂರ್ತಿ ತಗೊಂಡೋಗಿ ಸುಟ್ಟಾಕ್ಸ್ಬಿಟ್ಟಿದ್ದೀನಿ. ಯಾಕಂದ್ರೆ ಅವ್ರು ಪಾಪ ಕಚ್ಚಿದಾಗ ರಕ್ತ ಎಲ್ಲ ಹೀರ್ಕೊ ಅವೆಲ್ಲ ಆಗೋದು ಬೇಡ ಅಂತ ಹೇಳ್ಬಿಟ್ಟು ತಗೊಂಡೋಗಿ ಹಾಕಿದ್ದೀನಿ. ನನಗೆ ಬೆಡ್ಡಿನ ಅವಶ್ಯಕತೆ ಇದೆ, ರೇಷನ್ ಅವಶ್ಯಕತೆ ಇದೆ. ಇಂಪಾರ್ಟೆಂಟ್ ಆಗಿ ನಂಬರ್ 1 ನನಗೆ ಆಂಬುಲೆನ್ಸ್ ವ್ಯವಸ್ಥೆ ಇದೆ, ಬೇಕಾಗಿದೆ.
ಆಂಬುಲೆನ್ಸ್. ಸೊ ಏನು ತಂದೆ ತಾಯಿಗಳನ್ನ ಅನಾಥ ಮಾಡ್ತಿದ್ದಾರೆ, ಆಶ್ರಮಕ್ಕೆ ದೂಡ್ತಿದ್ದಾರೆ, ಅಂತ ಮಕ್ಕಳಿಗೆ ಏನು ಹೇಳಕ್ ಬಯಸ್ತೀರಾ ಮೇಡಮ್?
ನಾನು
ಯಾಕಂದ್ರೆ ಈ ಮಕ್ಕಳು ತಂದೆ ತಾಯಿಗಳು ಮಕ್ಕಳನ್ನ ಸಾಕ್ಬೇಕಾದ್ರೆ ಭೇದ ಭಾವ ಮಾಡಿರಲ್ಲ.
ಹೌದು.
ಎಲ್ಲಾ ಮಕ್ಕಳು ಸಮವಾಗಿ ನೋಡೋ ಸಾಕಿರ್ತಾರೆ.
ಹೌದು.
ಅವ್ರ ಉಪವಾಸ ಇದ್ದು ಮಕ್ಕಳಿಗೆ ಊಟಕ್ಕೆ ಸಾಕಿರ್ತಾರೆ. ಎಲ್ಲ ಸಿಕ್ಕಿರುವಾಗ ಎತ್ತೆ ತಂದೆ ತಾಯಿ ಒಂದು ಊಟ ಹಾಕಲ್ಲ, ಏನ್ ಹೇಳ್ತೀರಾ ಅದಕ್ಕೆ?
ಇದೊಂದು ತುಂಬಾ ಇಂಪಾರ್ಟೆಂಟ್ ಆದಂತ ವಿಚಾರನ ನೀವು ಕೇಳಿದ್ದು. ನಾನು ಇಡೀ ಕರ್ನಾಟಕ ಜನತೆಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ದಯವಿಟ್ಟು ಯಾರು ತಂದೆ ತಾಯಿಗಳನ್ನ ಬೀದಿ ಪಾಲ್ ಮಾಡಬೇಡಿ, ಅನಾಥರಾಗಿ ಮಾಡಬೇಡಿ. ನಾವ್ ಅನ್ಕೊಂತೀವಿ ಇವ್ರಿಗೆ ಯಾರು ಇಲ್ಲ ಅಂತ, ಇದ್ದೇ ಇರ್ತಾರೆ. ಒಂದು ರಿಲೇಷನ್ ಇಲ್ದಲೇನೆ ಒಂದು ಮನುಷ್ಯನ ಯಾರು ಬರೋದೇ ಇಲ್ಲ. ಅಪ್ಪ ಅಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಇಲ್ದರೇನು ಒಬ್ರು ಹುಟ್ಟಿರೋದಿಲ್ಲ, ಇದ್ದೇ ಇರ್ತಾರೆ. ಆದ್ರೆ ಅವ್ರು ಹೇಳ್ಕೊಳ್ಳೋದಿಲ್ಲ. ನನ್ನ ಒಂದು ಅಭಿಪ್ರಾಯ, ಅವ್ರು ಹೇಳ್ಕೊಳ್ಳೋದಿಲ್ಲ, ನನ್ಗೆ ಯಾರು ಇಲ್ಲ, ನಾನು ಬೀದಿಯಲ್ಲಿ ಇದ್ದೀನಿ ಅಂತ ಹೇಳ್ತಾರೆ. ನಾನು ಮನವಿ ಮಾಡೋದು ಏನಪ್ಪಾ ಅಂದ್ರೆ, ದಯವಿಟ್ಟು ಯಾರು ಬೀದಿ ಪಾಲ್ ಮಾಡಕ್ ಹೋಗ್ಬೇಡಿ. ನಾವು ಹುಟ್ಟಿದಾಗ ಅವರು ತೊಡೆ ಮೇಲೇನೆ ಬಾತ್ರೂಮ್ ಮಾಡ್ತಾರೆ, ಉಚ್ಚೆ ಮಾಡ್ತಾರೆ, ಬಾಯಲ್ಲಿರೋದು ಉಗಿತಾರೆ. ಅಂತ ಟೈಮಲ್ಲಿ ನಾವು ಅವರು ನಮ್ಮನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡಿರ್ತಾರೆ. ಅವಾಗ ನಮ್ಮನ್ನ ಬೀದಿಗೆ ಹಾಕಿರ್ತಾರೆ ಅವರು.
ಈಗ ಗಾದೆ ಹೇಳ್ತಾರೆ, ಮಗು ತೊಡೆ ಮೇಲೆ ಕಕ್ಕಸ್ ಮಾಡಿದ್ರೆ ಯಾರು ತೊಡೆ ಕೊಯ್ಕೊಡಲ್ಲ, ಕುಯ್ಯಲ್ಲ.
ಕುಯ್ತಾರ? ಕುಯ್ತಾರ? ಕುಯ್ಯಲ್ಲ,
ಆದ್ರೆ ಈಗ ಸಾಕೋದ್ ಕಷ್ಟ ಅಂತ ಸಂಬಂಧಗಳನ್ನೇ ಕೊಯ್ತಾ ಇದ್ದಾರೆ.
ಕಡಿತಾ ಇದ್ದಾರೆ. ಹಾಗಾಗಿ ನಾನು ಹೇಳೋದು, ನಿಮ್ ಕೈಲಿ ಆಗ್ಲಿಲ್ವಾ ಬಿಟ್ಬಿಡಿ. ನನಗೆ ಸಾಕೋದಿಕ್ಕೆ ಯೋಗ್ಯತೆ ಇಲ್ಲ, ನಾನು ಸಾಕೋ ಅರ್ಹತೆ ನನಗಿಲ್ಲ, ನಾನೊಂದು ಏಡಿ ಅಂತ ಹೇಳಿ ತಂದು ಬಿಟ್ಬಿಡ್ಲಿ ಅಣ್ಣ, ನಾನು ರೋಡಲ್ಲಿ ಭಿಕ್ಷೆ ಬೇಡಿ ಆದ್ರೂ ನಾನು ಸಾಕ್ತೀನಿ. ಎಲ್ಲ ಆಶ್ರಮದವರು ಹೇಳೋದು ಇದಿಷ್ಟೇ, ನಾನೊಬ್ಳೇ ಅಲ್ಲ. ಆದರೆ ಚಳಿಯಿಂದಲೇ ಗಾಳಿಯಿಂದಲೇನೆ ಅವ್ರಿಗೇನೋ ಒಂದು ಫೋನು ಒಂದು ಕಾಸು ಏನು ಕೊಡ್ದಲ್ಲೇ ಎಲ್ಲೋ ಒಂದು ಪದೆಯಲ್ಲಿ ಬಿಟ್ಟು, ಈಗ ನೀವೇ ಸುಮಾರು ಲೈವ್ ಮಾಡಿದ್ದೀರಾ, ಎಲ್ಲ ತಗೊಬಂದು ರೋಡಲ್ಲಿ ಬಿಟ್ಬಿಟ್ಟಿರೋಂಥದ್ದು, ಆ ಥರ ಎಲ್ಲ ಮಾಡಕ್ ಹೋಗ್ಬೇಡಿ.
ನಾವು ಚಿಕ್ಕ ಮಕ್ಳಿದ್ದಾಗ ಅವರು ಕರ್ಕೊಂಡೋಗಿ ನಮ್ಮನ್ನೆಲ್ಲಾದ್ರೂ ಹೊರಗಡೆ ಬಿಸಾಕ್ಬಿಟ್ಟಿದ್ರೆ ನಾವು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದು ಒಂದು ರಾಜಕೀಯವಾಗಿರುವ ಡಾಕ್ಟ್ರು, ಇಂಜಿನಿಯರ್ಗಳು, ಅವರು ಇವರು ನಾವು ಹಾಕ್ತಾ ಇರ್ಲಿಲ್ಲ. ನಾವು ನಮ್ಮನ್ನ ಎಷ್ಟು ನಾವು ಅವ್ರ ವಯಸ್ಸಾದ ಮೇಲೆ ನಾವು ಮಕ್ಕಳಲ್ಲಿ ಹೇಗಿದ್ವಿ ಅದೇ ರೀತಿಯಲ್ಲಿ ಅವ್ರನ್ನೂ ನೋಡ್ಕೊಬೇಕು ಅನ್ನೋ ಒಂದು ನಾನು ಇದನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸೊ ಏನೋ ಒಂದು ಮಾತೃಶ್ರೀ ನಿರಾಶ್ರಿತರ ಆಶ್ರಯಧಾಮ ನಡೆಸ್ತಾ ಇರ್ತಕ್ಕಂಥ ರಾಧಾ ಅವರು ಹೇಳೋ ಮಾತೇನೆಂದ್ರೆ, ತಂದೆ ತಾಯಿಗಳು ಕಣ್ಣು ಕಾಣಿಸೋ ದೇವರುಗಳು, ಕಣ್ಣು ಮುಂದೆ ಇರೋ ದೇವರುಗಳು ಅಂತ. ಒಂದ್ ಕಡೆ ಅನಾಥಾಶ್ರಮಗಳು, ವೃದ್ಧಾಶ್ರಮಗಳು ಹೆಚ್ಚಾಗ್ತಾ ಇರೋದು ನೋಡಿದ್ರೆ ನಮ್ಮ ದೇಶದ ಸಂಸ್ಕಾರ, ಸಂಸ್ಕೃತಿ ಏನಾಗ್ತಾ ಇದೆ ಒಂದ್ ಕಡೆ ದುಃಖ. ಅದರಲ್ಲೂ ಇಷ್ಟು ಜನರಿಗೆ ಅನ್ನ ಹಾಕಿ ಜಾಗ ಕೊಟ್ಟು ಅವ್ರ ತಂದೆ ತಾಯಿಗಳ ಥರ ಸಾಕ್ತಾ ಇದ್ದಾರೆ ಅನ್ನೋ ಒಂದ್ ಕಡೆ ಸಂತೋಷ. ಒಟ್ಟಿನಲ್ಲಿ ಇದಕ್ಕೆಲ್ಲ ಒಂದು ಅಂತ್ಯ ಆಗಬೇಕು. ಹಾಗೆ ಈ ಒಂದು ಆಶ್ರಮಕ್ಕೆ ಆಂಬ್ಯುಲೆನ್ಸ್ ಅವಶ್ಯಕತೆ ಇದೆ. ಹಾಗೆ ಪ್ರತಿನಿತ್ಯ ಇವರಿಗೆ 85 ಜನಕ್ಕೆ ಇಲ್ಲಿ ಔಷಧಿ, ಮಾತ್ರೆ, ಮೆಡಿಸಿನ್, ಬಟ್ಟೆ ಇದೆಲ್ಲ ಅವಶ್ಯಕತೆ ಇದೆ. ಈ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀವಿ. ದಯವಿಟ್ಟು ನಿಮ್ಮ ಸಂತೋಷದ ಕ್ಷಣಗಳನ್ನು ಈ ಒಂದು ಆಶ್ರಮದಲ್ಲಿ ಹಂಚ್ಕೊಳ್ಳಿ, ಇವ್ರಿಗೂ ಒಂದು ಸಹಾಯ ಮಾಡಿ, ನೆರವನ್ನು ನೀಡಿ. ಹಾಗೆ ಯಾರೂ ಕೂಡ ತಂದೆ ತಾಯಿಗಳನ್ನ, ಹಿರಿಯರನ್ನ ಅನಾಥ ಮಾಡಬೇಡಿ. ಅವ್ರಿಗೆ ಕೊನೆಗಾಲದಲ್ಲಿ, ಅಂದರೆ ಮುಪ್ಪಿನ ಕಾಲದಲ್ಲಿ ಅವ್ರಿಗೆ ಆಶ್ರಯ, ಮಮತೆ, ಪ್ರೀತಿ ಅವಶ್ಯಕತೆ ಇರುತ್ತೆ ಅಂತ ಹೇಳ್ತಾ ಈ ಒಂದು ಸಂಚಿಕೆನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.